ಜಿಲ್ಲೆಯಲ್ಲಿ ಪರಿಸರ ಪೂರಕವಾದ ಪ್ರವಾಸೋದ್ಯಮಕ್ಕೆ ಆದ್ಯತೆ ನೀಡಬೇಕೆಂದು ಕೊಡಗು ಜಿಲ್ಲಾ ಹೋಟೆಲ್, ರೆಸಾರ್ಟ್ ಹಾಗೂ ಉಪಹಾರ ಗೃಹ ಸಂಘದ ಗೌರವಾಧ್ಯಕ್ಷ ನಾಗೇಂದ್ರ ಪ್ರಸಾದ್ ಸಲಹೆ ನೀಡಿದ್ದಾರೆ. ವಿರಾಜಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸಿದ್ದಾಪುರದ ಇವಾಲ್ವ್ ಬ್ಯಾಕ್ ರೆಸಾರ್ಟ್ನಲ್ಲಿ ನಡೆದ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯಲ್ಲಿ ಅವರು ಮಾತನಾಡಿದರು. ಪ್ರವಾಸಿಗರಿಗೆ ನಮ್ಮ ನಾಡಿನ ಆಚಾರ ವಿಚಾರ, ಸಂಸ್ಕೃತಿ ಮತ್ತು ಆಹಾರ ಪದ್ಧತಿಯನ್ನು ಪರಿಚಯಿಸುವಂತಾಗಬೇಕು. ಧಾರ್ಮಿಕ ಸ್ಥಳಗಳಲ್ಲಿ ಪ್ರವಾಸೋದ್ಯಮಕ್ಕೆ ಅನುಮತಿ ನೀಡಬಾರದು ಎಂದರು. ಜಿಲ್ಲೆಯು ಪರಿಸರ ಪ್ರವಾಸೋದ್ಯಮದಲ್ಲಿ 7ನೇ ಸ್ಥಾನದಲ್ಲಿದ್ದು, ಜಿಲ್ಲೆಯ ಸುಮಾರು 1.25 ಲಕ್ಷ ಮಂದಿ ಪ್ರವಾಸೋದ್ಯಮವನ್ನು ಅವಲಂಬಿಸಿದ್ದಾರೆ. ಆದರೆ ಸರ್ಕಾರದಿಂದ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸೂಕ್ತ ಬೆಂಬಲ ಸಿಗ್ತಾ ಇಲ್ಲ. ಜಿಲ್ಲೆಯ ರಸ್ತೆಗಳ ಅಭಿವೃದ್ಧಿ ಆಗಬೇಕು ಹಾಗೂ ಪಟ್ಟಣಗಳ ಟ್ರಾಫಿಕ್ ಸಮಸ್ಯೆಯನ್ನು ನಿವಾರಿಸಿದರೆ ಪ್ರವಾಸಿಗರು ಹಾಗೂ ಸ್ಥಳೀಯರಿಗೆ ಕಿರಿಕಿರಿ ಉಂಟಾಗುವುದು ತಪ್ಪುತ್ತೆ ಎಂದರು.
ಸ್ಟೇಟ್ ಇರ್ಬೋದು, ಹಾಗೆ ಹೊರಗಡೆ ದೇಶಗಳಿಗೂ ಹೋಗಿ ನಾವು ಪ್ರವಾಸವನ್ನು ಮಾಡಿ ಬರ್ತೀವಿ, ಅನುಭವವನ್ನು ಪಡ್ಕೊಳ್ತೀವಿ. ಪ್ರವಾಸ ಯಾಕೆ ಮಾಡಬೇಕಂತಂತಂದರೆ, ಈಗಾಗಲೇ ಅಧ್ಯಕ್ಷ ಹೇಳಿದ ರೀತಿಯಲ್ಲಿ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ನಾವು ಎಷ್ಟು ದೇಶಗಳನ್ನ ಸುತ್ತುತ್ತೀವಿ, ಎಷ್ಟು ನಾವು ಡೆಸ್ಟಿನೇಷನ್ಸ್ಗೆ ಹೋಗ್ತೀವಿ, ನಮಗೆ ಜ್ಞಾನಾರ್ಜನೆ ಆಗುತ್ತೆ. ಒಂದೊಂದು ಜಾಗದಲ್ಲಿ ಒಂದೊಂದು ಪರಿಸರ, ಆ ಒಂದು ಪರಿಸರಕ್ಕೆ ತಕ್ಕಂಥ ರೀತಿಯಲ್ಲಿ ಆಚಾರ ವಿಚಾರ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು, ಶಿಕ್ಷಣ ಪದ್ಧತಿ ಇರ್ಬೋದು, ಸ್ಪೋರ್ಟ್ಸಿನ ಒಂದು ವ್ಯವಸ್ಥೆ ಇರ್ಬೋದು, ಮೆಡಿಕಲ್ ಟೂರಿಸಮ್ ಅಂತಾರೆ ಆ ವ್ಯವಸ್ಥೆ ಇರ್ಬೋದು. ಅದನ್ನು ಕಲ್ತಂಥ ಒಂದು ವ್ಯವಸ್ಥೆಗೆ ಬಂದಾಗ ನಮ್ಮ ಪರಿಸರದಲ್ಲೂ ಸಮೇತ ಅದೊಂದು ಅಳವಡಿಸ್ಕೊಂಡ್ರೆ ನಮ್ಮ ಒಂದು ಪರಿಚಯ ಆದಂಥ ರೀತಿಯಲ್ಲಿ ಆಗುತ್ತೆ. ನಾವು ಇವಾಗ ಹೊರದೇಶಗಳಿಗೆ ಹೋಗ್ತೀವಿ, ಅಲ್ಲಿಯ ಒಂದು ಸಂಸ್ಕಾರವನ್ನು ನೋಡಿ ಬರ್ತೀವಿ. ನಮ್ಮ ಸಂಸ್ಕಾರವನ್ನು ಬೇರೆಯವರಿಗೆ ತಿಳಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಈ ಪರಿಸರದಲ್ಲಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಂಟೆಂಟ್ ಕ್ರಿಯೇಟರ್ ಹಾಗೂ ಎವರ್ಗ್ರೀನ್ ಕೌಂಟಿ ಮಾಲೀಕರಾದ ಭಜನ್ ಬೋಪಣ್ಣ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ಕೊಡಗು ಎಸ್ಎನ್ಡಿಪಿ ಅಧ್ಯಕ್ಷರಾದ ವಿಕೆ ಲೋಕೇಶ್, ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಬಿಆರ್ ಸವಿತಾ ರೈ, ಕೊಡಗು ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ಬಳ್ಳಜಿರ ಅಯ್ಯಪ್ಪ, ಇವಾಲ್ವ್ ಬ್ಯಾಕ್ ರೆಸಾರ್ಟ್ನ ಪ್ರಧಾನ ವ್ಯವಸ್ಥಾಪಕ ಥಾಮಸ್ ಪಾಲ್, ವಿರಾಜಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ರಜಿತ್ ಕುಮಾರ್, ಆರ್ ಸುಬ್ರಹ್ಮಣಿ, ಎಎಸ್ ಮುಸ್ತಫಾ, ಹೇಮಂತ್ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಟೂರಿಸಂ ಡೇಗೆ ಇಷ್ಟೊಂದು ಪ್ರಾಮುಖ್ಯತೆ ಕೊಟ್ಟು ಇವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಇನ್ನೂ ತುಂಬ ಖುಷಿ ಆಯಿತು. ನಾನು ಹಲವು ವಿಡಿಯೋಗಳಲ್ಲಿ ಈಗ ನಮ್ಮ ರಮೇಶ್ ಅಣ್ಣ ಎಲ್ಲ ಲಾಸ್ಟ್ ಟೈಮ್ ವಿಡಿಯೋದಲ್ಲೆಲ್ಲ ಮಾತಾಡಿದ್ರು, ತುಂಬ ಅದ್ಭುತವಾಗಿ ಮಾತಾಡಿದ್ರು. ನ್ಯೂಟ್ರಲ್ ಆಗಿ ಎಷ್ಟು ಚೆನ್ನಾಗಿ ಅವರು ಜನರಿಗೆ ಅರ್ಥ ಆಗೋ ಥರ ವಿಡಿಯೋ ಮಾಡಿದ್ರು ಅಂತ ಹೇಳಿದ್ರೆ ತುಂಬ ಖುಷಿ ಆಯಿತು. ನಾನಿವಾಗ ಒಂದು ಪ್ರೆಸ್ ಲೈಕ್ ಈಗ ನೀವೆಲ್ಲ ಇದ್ದೀರಾ, thank you first and foremost ಇದೊಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಟೂರಿಸಮ್ ಅಂತ ಹೇಳಿದ್ರೆ ತುಂಬ ದೊಡ್ಡ ಸಬ್ಜೆಕ್ಟ್. ಆಲ್ರೆಡಿ ನೀವು ಹೇಳ್ದಂಗೆ ಬೇರು ನಾಗೇಂದ್ರ ಸರ್ ಬಂದ್ಬಿಟ್ಟು ಫುಲ್ ಸಿಲೆಬಸ್ ಕವರ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಉದ್ಯಮ ಸರ್ಕಾರ ಅಥವಾ ಬೇರೆ ವ್ಯವಸ್ಥೆಯಿಂದ ಆಗಿರುವಂಥದ್ದಲ್ಲ, ಇಲ್ಲಿಯ ಸ್ಥಳೀಯರಿಂದ ಅಥವಾ ಈ ಉದ್ಯಮದಲ್ಲಿ ಇರುವವರಿಂದನೇ ಬೆಳೆದಿದೆ ಅಂತ ಹೇಳುವ ವಿಚಾರವನ್ನು ಹೇಳಿದರು.
ನಿಮಗೆ ಮಾತ್ರ.
ಇದಕ್ಕೆ ಏನಾದರೂ ಕಳಂಕ ಬಂದಿದ್ರೆ ಅದನ್ನು ಸರಿ ಮಾಡುವಂಥದ್ದು ನೀವೇ ಮಾಡಬೇಕು. ಲಕ್ಷಾಂತರ ಜನ ಇವತ್ತು ಪ್ರತ್ಯಕ್ಷ ಪರೋಕ್ಷವಾಗಿ ಈ ಉದ್ಯಮವನ್ನು ಅವಲಂಬಿಸಿದ್ದಾರೆ, ಬದುಕನ್ನು ಕಟ್ಟಿಕೊಂಡಿದ್ದಾರೆ ಅಂತ ಹೇಳೋದಾದ್ರೆ ಈ ನೆಲಕ್ಕೆ ಧಕ್ಕೆಯಾಗದ ರೀತಿಯ ನೋಡ್ಕೊಳ್ಳೋ ಜವಾಬ್ದಾರಿ ಸಹ ನಿಮ್ಮದೇ. ಸಾಕಷ್ಟು ಜನ ಹೇಳ್ತಾರೆ, ಲಕ್ಷಾಂತರ ಜನ ಪ್ರವಾಸಿಗರು ಕೊಡಗಿಗೆ ಬರ್ತಾ ಇದ್ದಾರೆ, ಎಲ್ಲ ಹೈವೇಗಳನ್ನು ನೋಡಿ ಪ್ಲಾಸ್ಟಿಕ್ಗಳು ಎಷ್ಟಿದೆ, ಇದು ಇಲ್ಲೇ ಅಂತಲ್ಲ, ಈ ಪ್ರವಾಸಿಗರ ಮನಸ್ಥಿತಿ ಹಾಗಿದೆ. ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೆ, ನಮ್ಮ ಮೆಂಟಾಲಿಟಿ ಹೇಗೆ ಅಂತ. ಭಜನ್ ಹೇಳಿದರು, ನಾವು ನಮ್ಮ ಜಿಲ್ಲೆಯನ್ನ ಬಿಟ್ಟು ಇನ್ನೊಂದು ಜಿಲ್ಲೆಗೆ ಹೋದರೆ ನಾವು ಪ್ರವಾಸಿಗರು ಅಂತ. ಹೌದು, ನಾವು ಪ್ರವಾಸಿಗರು. ಈ ಪ್ರವಾಸಿಗರ ಮನಸ್ಥಿತಿಗಳು ಯಾಕೆ ಚೇಂಜ್ ಆಗುತ್ತೆ ಅಂತ ನೋಡಿ. ಇಲ್ಲಿ ನಾರ್ಮಲ್ ಇರುವಾಗ ಇದೇ ಬಟ್ಟೆಲಿ ಇರ್ತೀವಿ, ಹೊರಗೆ ಹೋದ ತಕ್ಷಣ ಚಡ್ಡಿ ಮಿಡ್ಡಿ ಬರ್ತದೆ. ಇಲ್ಲಿ ಏನು ಕೂಲಿಂಗ್ ಗ್ಲಾಸ್ ಗ್ಲಾಸ್ ಹಾಕೋದಿಲ್ಲ, ಫುಲ್ ಕೂಲಿಂಗ್ ಗ್ಲಾಸ್ ಹಾಕ್ತೀವಿ. ಇಲ್ಲಿ ಇರುವಾಗ ಯಾಕೆ ಇಷ್ಟು ಎಷ್ಟೇ ಬಿಸಿಲು ಬರಲಿ ಇಲ್ಲಿ ಕೂಲಿಂಗ್ ಗ್ಲಾಸ್ ಹಾಕೋಲ್ಲ, ಇಲ್ಲಿ ಚಡ್ಡಿ ಹಾಕೋಲ್ಲ, ಇಲ್ಲಿ ಮಿಡ್ಡಿ ಹಾಕೋಲ್ಲ. ಹೊರಗೆ ಹೋದ ತಕ್ಷಣ ನಾವು ಇದನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾಕೆ ಈ ಮನಸ್ಥಿತಿ ಯಾಕೆ? ಅಲ್ಲಿ ಇಲ್ಲಿ 5 ಗಂಟೆಗೆ ಹೇಳ್ತೀವಿ, ಅಲ್ಲಿ 11 ಗಂಟೆವರೆಗೆ ಹೇಳೋದಿಲ್ಲ. ಇಲ್ಲಿ ರಾತ್ರಿ 9 ಗಂಟೆಗೆ ಮಲ್ತೀವಿ, ಅಲ್ಲಿ 12 ಗಂಟೆ ಆದರೂ ಮಲಗೋದಿಲ್ಲ. ಯಾಕೆ ಪ್ರವಾಸಿಗರಂತ ಹೇಳಿದಾಗ ಈ ಮನಸ್ಥಿತಿ ಯಾಕೆ ಚೇಂಜ್ ಆಗುತ್ತೆ? ಈ ಮನಸ್ಥಿತಿಯನ್ನು ಬದಲಾವಣೆ ಮಾಡೋದೇ ಪ್ರವಾಸೋದ್ಯಮನ. ತನ್ನ ಇರುವ ಸಹಜವಾದ ಪ್ರಕ್ರಿಯೆಗಳ, ಸಹಜವಾದ ಬದುಕಿನ ವಿಚಾರಗಳನ್ನು ಬದಿಗಿಟ್ಟು ಮಾಡುವಂಥದ ಇರುತ್ತೆ, ಸ್ಥಳ ಮಹಿಮೆ ಇರುತ್ತೆ. ಇವತ್ತು ನೋಡಿ ನಮ್ಮ ರವಿ ಅವರು, ಬೊಂಬಡಿ ರವಿ ಕೋಟ್ ಸೂಟ್ ಹಾಕಿ ಬಂದಿದ್ದಾರೆ, ಇಲ್ಲೇ ಇದ್ದಾರೆ ನೋಡಿ, ಚೆನ್ನಾಗಿದ್ದಾರೆ. ಅವ್ರಿಗೆ ಗೊತ್ತಿದೆ ರೆಸಾರ್ಟ್ ಅಂತ ಹೋಗುವಾಗ ಹೆಂಗೆ ಹೋಗ್ಬೇಕು ಅಂತ.
ಯಾವ ಪ್ರವಾಸೋದ್ಯಮ ಆರಂಭದಲ್ಲಿ ಆರಂಭವಾಗಿದ್ದ ಕೊಡಗಿನಲ್ಲಿ ಅತಿಥಿ ದೇವೋಭವ ಅಂತ ಹೇಳುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಹೋಮ್ ಸ್ಟೇಗಳು ಹುಟ್ಕೊಳ್ಳೋದು. ಎಗ್ಗಿಲ್ಲದ ಹೋಮ್ ಸ್ಟೇಯಿಂದ ಸಾರ್ವಜನಿಕರು ಕಿರಿಕಿರಿ ಆಗುವಷ್ಟು ಮಟ್ಟಿಗೆ ಮನೆ ಮನೆಯಲ್ಲಿ ಹೋಮ್ ಸ್ಟೇಗಳಾಯಿತು. ಆ ಹೋಮ್ ಸ್ಟೇಗಳ ಪರಿಕಲ್ಪನೆ ಯಾವ ರೀತಿ ಅಂತ ಹೇಳಿದರೆ ಕೇವಲ ಹಣ ಮಾಡುವ ಪರಿಕಲ್ಪನೆಯಲ್ಲಿ ನುಸುಳಿ ಹೋಗ್ಬಿಟ್ಟಿತು. ನಾನು ಕೊಡಗಿನ ಮಟ್ಟಿಗೆ ಮಾತನಾಡೋದಾದರೆ ಪ್ರವಾಸೋದ್ಯಮ ಬೆಳಿಲಿಕ್ಕೆ ಅಥವಾ ಪ್ರವಾಸೋದ್ಯಮಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿಕೊಡ್ಲಿಕ್ಕೆ ನಗರಸಭೆ, ಪಟ್ಟಣ ಪಂಚಾಯಿತಿ, ಪುರಸಭೆಗಳು ನಾಂದಿ ಹಾಡಬೇಕಾಗತ್ತೆ. ಬರುವಂಥ ಪ್ರವಾಸಿಗರಿಗೆ ಏನೇನು ಸೌಲಭ್ಯಗಳನ್ನು ನಾವು ಒದಗಿಸಿಕೊಡ್ತಾ ಇದ್ದೇವೆ ಅಂತ, ಆ ಸೌಲಭ್ಯಗಳನ್ನು ನಾವು ಒದಗಿಸಿಕೊಡ್ತಾ ಇದ್ದೇವಾ?
ಇಡೀ ದೇಶದಲ್ಲಿ ಬೇರೆ ಬೇರೆ ಸಣ್ಣ ಪುಟ್ಟ ರಾಷ್ಟ್ರಗಳನ್ನ ನಾವು ನೋಡಿದರೆ ಅವರ ಆರ್ಥಿಕ ಸಂಪನ್ಮೂಲ ಎಲ್ಲಿಂದ ಅಂತ ಹೇಳಿದರೆ ಪ್ರವಾಸೋದ್ಯಮದಿಂದ.
ಅವರವರಿಗೆ
ನಮ್ಮ ರಾಜ್ಯದಲ್ಲೂ ಕೂಡ ಕೊಡಗಿಗೆ ಅದರದೇ ಆದಂಥ ಸ್ಥಾನ ಮಾನ ಗೌರವಗಳು, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲವೂ ಕೂಡ ಭಿನ್ನ. ಜೊತೆಯಲ್ಲಿ ಪ್ರಕೃತಿ ಕೂಡ ಒಂದು ಒಳ್ಳೆಯ ಸೌಂದರ್ಯವನ್ನು ನಮ್ಮ ಜಿಲ್ಲೆಗೆ ಕೊಟ್ಟಿದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು.
ಯಾವುದ್ರಲ್ಲಿ ಆಗ್ತದೆ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ? ಪ್ರವಾಸೋದ್ಯಮಕ್ಕೇನೆ ಕೊಡಗಿನಲ್ಲಿ ಒತ್ತು ಕೊಡ್ಲಿಕ್ಕೆ ಆಗುವಂಥದ್ದು. ರಾಜಕೀಯ ನಾಯಕರುಗಳು ಬೇರೆ ಬೇರೆ ವೇದಿಕೆಯಲ್ಲಿ ಬಂದಾಗ ಸರ್ಕಾರಗಳು ಕೂಡ ಹೇಳ್ತಾರೆ. ಕೊಡಗು ಜಿಲ್ಲೆಗೆ ಬಂದಾಗ ಮಡಿಕೇರಿಗೆ ಬಂದು ಮಾತಾಡಿದರೆ ಇಲ್ಲಿ ಕೂತಿರೋರೆಲ್ಲ.
ಎಲ್ಲರಿಗೂ ಪ್ರಕೃತಿ ಆರಾಧನೆ, ಇಲ್ಲಿದು ಯೋಧರ ಬಗ್ಗೆ ಮತ್ತು ಇಲ್ಲಿ ದೇವಸ್ಥಾನದ ಬಗ್ಗೆ, ಇಲ್ಲಿ ಭೂಮಿ ಬಗ್ಗೆ, ಸಂಸ್ಕೃತಿ ಬಗ್ಗೆ, ವಿಶೇಷ ತೊಡುಗೆ ಬಗ್ಗೆ ಪರಿಚಯ ಇತ್ತು. ಆದರೆ 2000 ಇಸ್ವಿಯಿಂದ ಈಚೆಗೆ ಇಲ್ಲಿ ಪ್ರವಾಸೋದ್ಯಮದ ಅಷ್ಟು ಪರಿಚಯ ಆಗಿದ್ದು. ಯಾಕೆಂತ ಹೇಳಿದ್ರೆ ನಾನು ನೋಡ್ತಾ ಇದ್ದಾಗೆ ಇಲ್ಲಿ ತುಂಬಾ ಜನರು 1970s ಅಲ್ಲಿ ಭತ್ತದ ಕೃಷಿ ಮೇಲೆ ಡಿಪೆಂಡ್ ಆಗಿದ್ರು, ಅಲ್ಲಿಂದ ಕಾಫಿ ಮೇಲೆ ಡಿಪೆಂಡ್ ಆಗಿದ್ರು. ಅದಾದ್ಮೇಲೆ 2000 ಇಸ್ವಿ ದಾಟಿದ ಮೇಲೆ ಇಲ್ಲಿ ಪ್ರವಾಸೋದ್ಯಮದ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಕೊಡಗಿಗೆ 19.
ಪ್ರವಾಸೋದ್ಯಮ ದಿನ ಅಂತ ಕಳೆದ ಒಂದು 2 ವಾರ ಮುಂಚೆ ನಾವು ನೋಡಿಕೊಂಡು, ಕೊಡಗು ಅನ್ನೋದು ಅತ್ಯುತ್ತಮವಾದಂತಹ ಪ್ರವಾಸಿ ತಾಣ. ಅದರಲ್ಲೂ ಕೂಡ ದಕ್ಷಿಣದ ಕಾಶ್ಮೀರ, ಭಾರತದ ಸ್ಕಾಟ್ಲ್ಯಾಂಡು, ಈ ಥರ ಹಲವಾರು ಹೆಸರುಗಳಿಂದ ಹೆಸರುವಾಸಿಯಾಗಿದೆ. ಸೊ ನಾವು ಪ್ರವಾಸೋದ್ಯಮ ದಿನಾಚರಣೆ ಯಾಕೆ ಆಚರಣೆ ಮಾಡಬಾರ್ದು, ಅದ್ರ ಜೊತೆಯಲ್ಲಿ ಕೊಡಗಿನ ಪ್ರವಾಸೋದ್ಯಮದ ಸಾಧಕ ಬಾಧಕಗಳು ಮತ್ತು ಮುಂದೆ ಪ್ರವಾಸೋದ್ಯಮದಲ್ಲಿ ಏನೆಲ್ಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಮಾಡ್ಬೋದಲ್ಲ ಅನ್ನೋ ವಿಚಾರವನ್ನು ಮಾತಾಡಿದಾಗ ನಮ್ಮ SN.